ನಮಸ್ಕಾರ ಕೃಷಿ ಸಹೋದರರೇ, ನೀವು ಕೃಷಿ ಕ್ಷೇತ್ರದಲ್ಲಿ ಏನಾದರೂ ತೊಡಗಿಕೊಂಡಿದ್ದರೆ ಖಂಡಿತವಾಗಲೂ ಸುರಕ್ಷಿತವಾಗಿ ನೀವು ಮೇವು, ಧಾನ್ಯಗಳು, ಹಣ್ಣುಗಳು ಹಾಗೆ ಪ್ರಾಣಿಗಳಿಗೆ ಸುರಕ್ಷಿತವಾದ ಆಹಾರವನ್ನು ಒದಗಿಸೋದು ಎಷ್ಟರ ಮಟ್ಟಿಗೆ ಗೊತ್ತಿದೆ ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಿದೆ. ನಮಗಿಂತ ನಿಮಗೆ ಚೆನ್ನಾಗಿ ತಿಳಿದಿರೋದ್ರಿಂದ ನಾನು ಅದ್ರ ಬಗ್ಗೆ ಇನ್ನೊಂದಷ್ಟು ಮಾಹಿತಿನ ನಿಮಗೆ ಕೊಡ್ತಾ ಹೋಗ್ತೇನೆ. ಹೀಗೆ ಕೃಷಿ, ಮೇಕೆ ಸಾಕಣೆ ಹಾಗೆ ಕೃಷಿಗೆ ಸಂಬಂಧಪಟ್ಟ ಇನ್ನಿತರ ಉಪಕಸಬುಗಳು ಏನಿದೆ ಅದಕ್ಕೆಲ್ಲದಕ್ಕೂ ಸಹಾಯವಾಗುವಂತಹ ಒಂದು ವಾಹನವನ್ನು ಟಾಟಾ ಮೋಟರ್ಸ್ ಅವರು ಕಂಡುಹಿಡಿದಿದ್ದಾರೆ. ಅದುವೇ Tata Motors Intra V fifty Gold. ಈ ವಾಹನ ನಿಜಕ್ಕೂ ರೈತರಿಗೆ ಎಷ್ಟು ಸಹಕಾರಿಯಾಗಿದೆ ಅಂತಂದರೆ ಬಹುಶಃ ಅದನ್ನು ತಾವು ಅದರ ಒಂದು ಉಪಯುಕ್ತತೆಯನ್ನು ಅನುಭವಿಸಿದಾಗ ನಿಮಗೆ ಗೊತ್ತಾಗುತ್ತೆ. ಈ ಬ್ಯಾಗ್ಗಳಲ್ಲಿ ತರಹೇವಾರಿ ಈ ನಮ್ಮ ಏನು ಕೃಷಿಗೆ ಸಂಬಂಧಪಟ್ಟಂಥ ದವಸ ಧಾನ್ಯಗಳಿದೆ, ಹಾಗೆ ಪ್ರಾಣಿಗಳಿಗೆ ಬೇಕಾದಂಥ ಆಹಾರಗಳೇನಿದೆ ಅದನ್ನೆಲ್ಲನೂ ಸಾಗಿಸೋದಕ್ಕೆ ಬಹಳ ಉಪಯುಕ್ತವಾಗಿದೆ. ಉದಾಹರಣೆಗೆ ಹೇಳೋದಾದರೆ ಅಕ್ಕಿ, ರಾಗಿ, ಮೆಕ್ಕೆಜೋಳ, ಪಶುಗಳಿಗೆ ಸಂಬಂಧಪಟ್ಟಂಥ ಆಹಾರಗಳು ಇದನ್ನೆಲ್ಲವನ್ನೂ ಸಾಗಿಸಬಹುದು. ಇದರಿಂದ ಬಹಳ ಉಪಯುಕ್ತವಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಿಮಗೊಂದು ಅನುಮಾನ ಬರಬಹುದು, ನಮ್ಮ ಈ ದವಸ ಧಾನ್ಯಗಳನ್ನ ಏನು ಸಾಗಣೆ ಮಾಡ್ತೀವಿ ಅದು ಎಷ್ಟು ಸುರಕ್ಷಿತ ಅಂತ. ಸಿ ಅದಕ್ಕೂ ಒಂದು ಒಳ್ಳೆ ಮಾರ್ಗವನ್ನು ಇವರು ಕಂಡಿಡ್ಕೊಂಡಿದ್ದಾರೆ. ಒಳ್ಳೆ ಚಾಸಿಸ್ ಹಾಗೆ ಅದ್ಭುತವಾದ ಸಸ್ಪೆನ್ಷನ್, ಅವೆರಡೂ ತುಂಬ ಉತ್ತಮವಾಗಿರೋದ್ರಿಂದ ನಿಮ್ಮ ಯಾವುದೇ ಸಾಗಣೆಗೂ ಏನೂ ತೊಂದರೆ ಆಗೋದಿಲ್ಲ. ಬಹಳ ಸುರಕ್ಷಿತವಾಗಿ ನೀವು ಸಾಗಣೆ ಮಾಡ್ಬೋದು. ಈ ವಾಹನದ ಸಾಗಣೆ ವೆಚ್ಚ ದುಬಾರಿ ಅಂತ ಅಂದ್ಕೊಳ್ಳೋದಾದರೆ ಖಂಡಿತವಾಗ್ಲೂ ಇಲ್ಲ. ಯಾಕೆಂದರೆ ಒಂದು ಲೀಟರ್ಗೆ ಸುಮಾರು ಹದಿನೈದರಿಂದ ಹದಿನಾರು ಕಿಲೋಮೀಟ್ರ್ ಕೊಡುತ್ತೆ. ಹಾಗಾಗಿ ನೀವು ಬಹುಶಃ ತಿಂಗಳಿಗೆ ಒಂದು ಐದು ಸಾವಿರ ರೂಪಾಯಿ ಉಳಿಸ್ತೀವಿ ಅಂತ ಅಂದರೂ ವರ್ಷಕ್ಕೆ ಅರವತ್ತು ಸಾವಿರ ರೂಪಾಯಿ ಉಳಿತಾಯ ಮಾಡ್ಬೋದಲ್ವ. ಅದಲ್ಲದೆ ಬೇರೆ ವಾಹನಗಳಿಗೆ ಕಂಪೇರ್ ಮಾಡಿದ್ರೆ ಸುಮಾರು ಎರಡು ಕಿಲೋಮೀಟರ್ನಷ್ಟು ಹೆಚ್ಚು ದೂರ ನೀವು ಕ್ರಮಿಸ್ಬೋದು ಇದರಲ್ಲಿ. ಈ ವಾಹನದಲ್ಲಿ ಹೈಡ್ರಾಲಿಕ್ ಪವರ್ ಸ್ಟೇರಿಂಗ್ ಇದೆ. ಇದರ ಪ್ರಯೋಜನ ಏನು ಅಂತ ಹೇಳಿದ್ರೆ, ಬಹುಶಃ ನೀವು ಒಂದೇ ಬೆರಳಿನಲ್ಲಿ ನೀವು ಸ್ಟೇರಿಂಗನ್ನು ಚಲಾಯಿಸ್ಬೋದು, ಅಂದರೆ ಸ್ಟೇರಿಂಗ್ ಹಿಡ್ಕೊಂಡು ಚಲಾಯಿಸಬಹುದು. ಅದರಷ್ಟು ಉತ್ತಮವಾದ ಕಾರ್ಯಕ್ಷಮತೆ ಈ ಗಾಡೀಲಿದೆ. ಈ ವಾಹನದ ಮತ್ತೊಂದು ವಿಶೇಷ ಏನಂದರೆ, ರೈತರಿಗೆ ಬಹುಶಃ ಅನುಮಾನ ಇರುತ್ತೆ, ಹೇಗೆ ನಮಗೆ ಈ ವಾರಂಟಿ ಅದು. ಹಾಗಾಗಿ ಮೂರು ವರ್ಷ ಅಥವಾ ಒಂದು ಲಕ್ಷ ಕಿಲೋಮೀಟ್ರ್ವರೆಗೆ ನಿಮಗೆ ಯಾವುದೇ ರೀತಿಯಾದ ತೊಂದರೆಗಳಾಗದಿದ್ದಂಗೆ ವಾರಂಟಿ ಮುಖಾಂತರ ನಿಮ್ಮನ್ನು ನೋಡ್ಕೊಳ್ತಾರೆ ಈ ಟಾಟಾ ಮೋಟರ್ಸ್ ಕಂಪನಿ. ಈ Tata Motors Intra V fifty Gold ಏನಿದೆ ಈ ವಾಹನದ ಪ್ರಯೋಜನ ಅಂದರೆ, ಹೆಚ್ಚು ಲೋಡ್, ಹೆಚ್ಚು ಮೈಲೇಜನ್ನು ಕೂಡ ಕೊಡುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ರೈತರಿಗೆ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ. ಇನ್ನೇಕೆ ತಡ? ಈ ವಾಹನದ ಬಹುಶಃ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಒದಗಿಸಿದ್ದೀನಿ. ಬನ್ನಿ, ಇದರ ಅನುಭವ ಮತ್ತು ಸುರಕ್ಷಿತವಾದ ಒಂದು ಸಾಗಣೆಯನ್ನು ನೀವೇ ಖುದ್ದಾಗಿ ಅನುಭವಿಸಿ. ಸೊ ಎಲ್ಲ ರೈತರು ಇದರ ಒಂದು ಸದುಪಯೋಗನ ಪಡ್ಕೊಳ್ತಾ ಇದ್ದಾರೆ. ನೀವು ದಯವಿಟ್ಟು ಪಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ಒಂದಷ್ಟು ಮಾಹಿತಿನ ನಿಮ್ಗೆ ನೀಡಿದ್ದೀನಿ. ನಮಸ್ಕಾರ.